ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಗೋಧಿನ ಉಪಯೋಗಿಸ್ಕೊಂಡು ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತ ಅಂದ್ಬಿಟ್ಟು ತುಂಬ ಸರಳವಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಒಂದೆರಡು ಬಕೆಟ್ ತಗೊಂಡಿದ್ದೀನಿ. ಹಾಗೆ ಇದು ನೆಲ್ಲುಲ್ಲು. ನೆಲ್ಲುಲ್ಲು ಅಂದರೆ ಭತ್ತದ ಪೈರನ್ನ ಒಣಗಿಸಿರ್ತೀವಲ್ಲ ಅದು ಇದು. ನೋಡಿ, ಇದನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ತೊಗೊಬೇಕಾಗುತ್ತೆ. ಹಾಗೆ ನೋಡಿ, ಇದನ್ನು ತೊಗೊಂಡು ಎರಡು ಕಡೆಯೂ ನಾನು ಜಾಯಿಂಟ್ ಮಾಡಿಕೊಂಡು ಇದನ್ನು ಹಗ್ಗ ಥರ ಒಸಿತಾರಲ್ವ ಆ ರೀತಿ ಒಸ್ಕೊತಾ ಇದ್ದೀನಿ. ತುಂಬ ಟೈಟಾಗೇನು ಒಸೆಯೋದು ಬೇಡ, ಹಗ್ಗ ಥರ ಬಂದರೆ ಸಾಕು. ಒಂದು ಸ್ವಲ್ಪ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ನೆಲ್ಲುಲ್ಲನ್ನು ಒಂದು ಕಡೆ, ಇನ್ನೊಂದು ಕಡೆ ಒಂದು ಹತ್ತರಿಂದ ಹದಿನೈದು ನೆಲ್ಲುಲ್ಲನ್ನು ನಾವು ತೊಗೊಂಡು ನೋಡಿ, ಹಗ್ಗಗಳೆಲ್ಲ ಒಸಿತಾರಲ್ವ ಊರಲ್ಲೆಲ್ಲ ಬಟ್ಟೆಯಲ್ಲಿ, ಇವಾಗೆಲ್ಲ ಬಟ್ಟೆಯಲ್ಲಿ ಒಸಿತಾರೆ, ಮೊದಲು ಕತ್ತಾಳೆಯಲ್ಲಿ ಆ ಥರ ಎಲ್ಲ ಒಸಿತಾಯಿದ್ರು. ನೋಡಿ, ಅದೇ ರೀತಿ ನಾನು ಒಸ್ಕೊತಾ ಇದ್ದೀನಿ. ತುಂಬ ದಪ್ಪಗೆ ಮಾಡ್ತಾಯಿದ್ದೀನಿ, ಬೇಕು ಅಂದರೆ ಸಣ್ಣಗೆ ಮಾಡ್ಕೊಬೇಕಾಗುತ್ತೆ. ನೋಡಿ, ಹೀಗೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಎರಡು ಕಡೆಯೂ ಮಡ್ಚ್ಕೊಂಡು ಮಡ್ಚ್ಕೊಂಡು ಒಸ್ಕೊಂಡಾದಮೇಲೆ ಇನ್ನೊಂದು ಸ್ವಲ್ಪ ನೆಲ್ಲುಲ್ಲು ಇರುತ್ತೆ ಅನ್ನೋ ಟೈಮಲ್ಲಿ ಇನ್ನೊಂದು ಸ್ವಲ್ಪ ತೊಗೊಂಡು ಆ ನೆಲ್ಲುಲ್ಲನ್ನು ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಇದೇ ರೀತಿ ನಾನು ಎಲ್ಲ ಒಸ್ದು ಇಟ್ಕೊತಾ ಇದ್ದೀನಿ. ಒಂದು ಮಾರಷ್ಟು ಬೇಕಾಗುತ್ತೆ. ಇದನ್ನು ನಾನು ನೆಲ್ಲುಲ್ಲನ್ನು ನಾನು ಊರ ಕಡೆಯಿಂದ ತರಿಸಿದೆ. ನನಗೆ ಒಂದು ಸ್ವಲ್ಪ ನಾನು ವರಮಹಾಲಕ್ಷ್ಮಿಗೋಸ್ಕರ, ನಮ್ಮನೇಲಿ ವರಮಹಾಲಕ್ಷ್ಮಿಗೋಸ್ಕರ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದೆ. ಅದೇನಾಯಿತು ಅಂತಂದರೆ ಅದನ್ನು ಇಡೋದಕ್ಕಾಗಲಿಲ್ಲ. ಯಾಕೆಂದರೆ ಅದು ನೆಲ್ಲುಲ್ಲು ತರೋದಕ್ಕೇ ಒಂದು ಮೂರರಿಂದ ನಾಲ್ಕು ದಿವಸ ಬೇಕಾಯಿತು. ನಮಗೆ ಈ ರೀತಿ ಡೆಕೋರೇಷನ್ ಮಾಡಬೇಕು ಅಂದರೆ ಮಿನಿಮಮ್ ಹದಿನೈದು ದಿವಸದಾದ್ರೂ ನಾವು ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ನಾವು ನೆಲ್ಲುಲ್ಲಿನಿಂದ ಡೆಕೋರೇಷನ್ನ, ಅಂದರೆ ಗೋಧಿ ಹುಲ್ಲಿನಿಂದ ಡೆಕೋರೇಷನ್ನ ಮಾಡ್ಬೋದು. ನೆಲ್ಲುಲ್ಲು ಒಂದು ಐದರಿಂದ ಆರು ದಿವಸನೇ ಲೇಟಾಗೋಯಿತು ನಾನು ಊರಿಂದ ತರಿಸ್ಬೇಕಾದ್ರೆ. ಯಾಕೆಂದರೆ ಅವ್ರು ತಂದು ಕೊಡ್ತೀನಿ ಅಂತಂದರು, ಆಮೇಲೆ ತುಂಬ ಲೇಟ್ ಮಾಡಿದ್ರು. ಒಂದು ನಾಲ್ಕರಿಂದ ಐದು ದಿವಸ ಲೇಟಾಯಿತು. ಹಾಗಾಗಿ ನಮ್ಮನೆ ವರಮಹಾಲಕ್ಷ್ಮಿಗೆ ಮಾಡೋಕ್ಕೆ ಆಗಲಿಲ್ಲ. ನೆಲ್ಲುಲ್ಲು ಸಿಗಲಿಲ್ವಲ್ಲ, ಏನು ಮಾಡೋದು ಅಂತಂದ್ಬಿಟ್ಟು ನಾನು ಗೋಧಿ ಎಲ್ಲ ನೆನೆಸ್ಬಿಟ್ಟು ಅದನ್ನೆಲ್ಲ ಪೈರು ಮಾಡಿ ಇಟ್ಟಿದ್ದೆ. ಆದರೆ ಏನು ಮಾಡೋದು ಅಂತಂದ್ಬಿಟ್ಟು ಒಂದು ಎರಡು ಮೂರು ದಿವಸ ಪೈರನ್ನ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಯಾಕೆ ಅಂತಂದರೆ ಅದು ಜಾಸ್ತಿ ಬಂದರೆ ಎಲ್ಲ ಒಂದಕ್ಕೊಂದು ಎಣ್ಕೊಂಡೆಲ್ಲನ ಬೇರೆ ಅಲ್ಲೇ ಬಿಟ್ಕೊಂಬಿಡುತ್ತೆ. ಹಾಗಾಗಿ ಒಂದು ಎರಡರಿಂದ ಮೂರು ದಿವಸ ನಾನು ಎಲ್ಲ ಚೆನ್ನಾಗಿ ಮೊಳಕೆ ಬರ್ಸಾದ್ಮೇಲೆ ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಅದಾದಮೇಲೆ ಆಮೇಲೆ ಒಂದು ಐದರಿಂದ ಆರು ದಿವಸ ಆಯಿತು. ಮತ್ತು ನಾನು ಬರೋದ್ರೊಳಗಡೆ ಇದನ್ನೆಲ್ಲ ಮಾಡಿ ಬರೋದ್ರೊಳಗಡೆ ಒಂದು ಎಂಟೇ ದಿವಸ ಆಗಿದ್ದು, ಎಂಟು ದಿವಸದಲ್ಲಿ ಅದು ಚೆನ್ನಾಗಿ ಬರಲಿಲ್ಲ, ಪೈರೆಲ್ಲನೂ ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ಇವಾಗ ಡೆಕೋರೇಷನ್ನ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಮ್ಮನೇಲಿ ಇಡೋದಕ್ಕಾಗಲಿಲ್ಲ. ಆದ್ರೂ ಯಾವ ರೀತಿ ಮಾಡ್ಕೊಬೋದು, ಒಂದು ಹದಿನೈದು ದಿವಸ ನಾವು ಮುಂಚೆನೇ ವರಮಹಾಲಕ್ಷ್ಮಿ ಆಗಿರ್ಬೋದು, ಗಣೇಶ ಫೆಸ್ಟಿವಲ್ ಆಗಿರ್ಬೋದು, ಈಗ ದಸರಾ ಎಲ್ಲ ಬರ್ತಾಯಿದೆಯಲ್ವ, ಅದಕ್ಕೆಲ್ಲ ನಾವು ಗೊಂಬೆಗಳೆಲ್ಲ ಕೂರಿಸ್ತಲ್ಲ ಕೂರಿಸ್ತಾರಲ್ವ, ಆವಾಗ ನಾವು ಡೆಕೋರೇಷನ್ನ ಯಾವ ರೀತಿ ತುಂಬ ಸಿಂಪಲಾಗಿ ಹಾಗೆ ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕಂತೂ ಬ್ಯೂಟಿಫುಲ್ಲಾಗಿರುತ್ತೆ.
ಯಾವುದೇ ಖರ್ಚಿಲ್ದಲೇ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಸುಂದರವಾಗಿ ಯಾವ ರೀತಿ ಡೆಕೋರೇಷನ್ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಸರಳವಾಗಿ ತೋರಿಸ್ತಾ ಇದ್ದೀನಿ. ನೆಲ್ಲುಲ್ಲು ಒಂದಿದ್ದರೆ ಸಾಕು. ನಾನು ಹಂಗೂ ನೆಲ್ಲುಲ್ಲು ಬರಲಿಲ್ವಲ್ಲ, ಒಂದು ನಾಲ್ಕರಿಂದ ಐದು ದಿವಸ ಆಯ್ತಲ್ವ. ನಾನು ಇದನ್ನು ಈರುಳ್ಳಿ ಚೀಲಗಳೆಲ್ಲ ಇರ್ತಾವಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಮಾಡ್ಕೊಳ್ಳೋಣ ಅಂತ ತೊಗೊಂಬಂದೆ. ಅದು ತೊಗೊಂಬಂದು ಮನೇಲಿ ಮಡಗದೆ ಅಷ್ಟರೊಳಗಡೆ ತೊಗೊಂಬಂದು ಕೊಟ್ಟರು ಊರಿಂದ. ಹಾಗಾಗಿ ನೆಲ್ಲುಲ್ಲಿಂದಲೇ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಕಡೆ ನಾನು ಎಣ್ದಿಟ್ಕೊಂಡಿದ್ದೀನಿ ಒಂದು ಮಾರ, ಅದಾದಮೇಲೆ ಇನ್ನೊಂದು ಮಾರನ ಇದೇ ರೀತಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹುಲ್ಲನ್ನು ತೊಗೊಂಡು ಚೆನ್ನಾಗಿ ನಾವು ಯಾವ ರೀತಿ ಹಗ್ಗನ ಹೊಸಿತೀವೋ ಅದೇ ರೀತಿ ಹೊಸ್ಕೊಬೇಕಾಗುತ್ತೆ. ಒಂದಕ್ಕೊಂದು ಎಲ್ಲ ಹುಲ್ಲುಗಳ್ನ ಜಾಯಿಂಟ್ ಮಾಡಿಕೊಂಡು ನಮ್ಗೆ ಎಷ್ಟು ಒಂದು ಮಾರು ಬೇಕಾಗುತ್ತೆ, ನಾನು ನಾನು ಮಾಡೋ ಈ ಡೆಕೋರೇಷನಲ್ಲಿ ಒಂದು ಮಾರು ಬೇಕಾಗುತ್ತೆ, ಅದನ್ನು ಹಗ್ಗನ ಹೊಸ್ಕೊತಾ ಇದ್ದೀನಿ. ಹಗ್ಗ ಥರನೇ ಹೊಸ್ಕೊಬೇಕು. ಈ ನೆಲ್ಲುಲ್ಲನ್ನ ಒಂದು ಸ್ವಲ್ಪ ಏನು ಮಾಡಬೇಕು ಅಂತಂದರೆ ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ನೀರಲ್ಲಿ ನೆನೆಸೋದ್ರಿಂದ ಚೆನ್ನಾಗಿ ಹಗ್ಗ ಎಲ್ಲ ನೀಟಾಗಿ ಒಸ್ಕೊಬೋದು. ನೋಡಿ, ಎರಡೂ ನಾನು ಹೊಸ್ದು ಇಟ್ಕೊಂಡಿದ್ದೀನಿ. ಎರಡು ಇದ್ರೊಳಗೆ ಮಾಡೋಣ ಬಕೆಟಲ್ಲಿ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಬಕೆಟ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಡಬ್ಬ ಇರುತ್ತಲ್ವ, ಅದೇ ಅದೇ ಡಬ್ಬದಲ್ಲಿ ಮಾಡ್ಕೊಬೋದು. ನಾನು ಹುಲ್ಲು ಜಾಸ್ತಿ ಇರೋದ್ರಿಂದ ಬಕೆಟ್ ತುಂಬ ಹುಲ್ಲನ್ನು ಇಟ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ನಮಗೆ ಅದನ್ನೆಲ್ಲ ಕೂರಬೇಕಲ್ವ. ನೋಡಿ, ಕಡ್ಡಿ ಇಡ್ತಾಯಿದ್ದೀನಲ್ಲ, ಅದೆಲ್ಲ ನಿಲ್ಲಬೇಕು ಅಂತಂದರೆ ಮಣ್ಣು ಬೇಕಾದ್ರೂ ಹಾಕ್ಕೊಬೋದು. ನಾನು ಜಾಸ್ತಿ ಹುಲ್ಲಿತ್ತಲ್ವ, ಹುಲ್ಲು ಊರಲ್ಲಿ ಒಂದು ಮೂಟೆ ಕಳ್ಸಿ ಕಳಿಸಿದ್ರು, ಒಂದು ಸ್ವಲ್ಪ ಬೇಕು ಅಂತ ಹೇಳಿದೆ. ಒಂದೆರಡು ಒಂದೆರಡು ಇಡೀ ಒಂದು ತೆಕ್ಕೆ ಇರುತ್ತಲ್ವ, ಆ ಥರ ಒಂದೆರಡು ತೆಕ್ಕೆ ಸಾಕು ಅಂತ ಹೇಳಿದೆ. ಅವ್ರೇನು ಮಾಡಿದರು, ಒಂದು ಮೂಟೆನೇ ಕಳಿಸ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಹೀಗೆ ಮೂರು ಕೋಲು ತೊಗೊಬೇಕಾಗುತ್ತೆ. ನಾನು ಕೋಲು ಎಷ್ಟು ಉದ್ದ ಬೇಕು ಅಂದರೆ ಒಂದು ಮೊಳ ಇರುತ್ತಲ್ವ, ಅಷ್ಟು ಮೊಳಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಇರಬೇಕಾಗುತ್ತೆ. ಒಂದೂವರೆ ಮೊಳದಷ್ಟು ತೊಗೊಂಡ್ರೆ ತುಂಬ ಚೆನ್ನಾಗಿ ಉದ್ದಕ್ಕೆ ಬರುತ್ತೆ ನಾನು ಮಾಡೋ ಡೆಕೋರೇಷನ್ನು. ನೋಡಿ, ಈಗ ಅದನ್ನು ಚೆನ್ನಾಗಿ ಬಕೆಟ್ ಒಳಗಡೆ ಇಟ್ಬಿಟ್ಟು ಕ ಮೂರು ಕೋಲು ತಗೊಂಡಿದ್ದೀನಿ. ಮೂರು ಬೇಕಾದ್ರೂ ತೊಗೊಬೋದು, ನಾಲ್ಕು ಬೇಕಾದ್ರೂ ತೊಗೊಬೋದು. ನಾನು ಚೆನ್ನಾಗಿರೋ ಕೋಲನ್ನೇ ತಗೊಂಡಿದ್ದೆ. ಇಲ್ಲಾಂದ್ರೆ ಊರಲ್ಲೆಲ್ಲನ ಸಿಗ್ತಾವಲ್ಲ ಕಡ್ಡಿಗಳು, ಅದನ್ನು ಇಟ್ಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಎಲ್ಲ ಕಾರ್ಪೆಂಟ್ರ್ ಇರ್ತಾರಲ್ವ, ಅವ್ರ ಹತ್ರನೇ ಇಸ್ಕೊಂಬಂದಿದ್ದೆ. ನೋಡಿ, ಈಗ ಸುತ್ತನೂ ಕಡ್ಡಿಗೆಲ್ಲನ ಸುತ್ಕೊಬೇಕಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಸುತ್ಕೊಬೇಕಾಗುತ್ತೆ. ನೆಲ್ಲುಲ್ಲಿಂದ ಮಾಡಿದ ದಾರ, ಹಗ್ಗ ಹಗ್ಗ ಅಂತ ಎಲ್ಲ ಹೇಳ್ಬೋದು. ಆ ಹಗ್ಗನೆಲ್ಲ ಸುತ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸುತ್ಕೊಂಡಾದ್ಮೇಲೆ ನೀಟಾಗಿ ಒಂದು ಸ್ವಲ್ಪ ಮೇಲ್ಗಡೆ ಒಂಚೂರು ಹಂಗೇನೆ ದಾರಕ್ಕೆ ಆ ಕಡ್ಡಿ ಇದೆಯಲ್ವ, ಆ ಕಡ್ಡಿಗೆ ನಾವು ಮಾಡಿದ್ದೀವಲ್ಲ ಆ ದಾರನ ಹಗ್ಗನ ಹಗ್ಗನ ಲಾಸ್ಟಿಗೆ ಜಾಯಿಂಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಬೀಳ್ದಂಗೆ ಜಾಯಿಂಟ್ ಮಾಡ್ಕೊಬೇಕು. ನೋಡಿ, ಇವಾಗ ಇದು ರೆಡಿ ಆಯಿತು. ಒಂದು ಬಕೆಟ್ಗೆ ಹಾಕ್ಬಿಟ್ಟು ಒಂದು ಕಡ್ಡಿ, ಮೂರು ಕಡ್ಡಿ ತೊಗೊಂಡು ನಾನು ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇನ್ನೊಂದನ್ನು ಮಾಡ್ಕೊತಾ ಇದ್ದೀನಿ. ಎರಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ ಕಡೆ ಒಂದು ಸೈಡು, ಈ ಕಡೆ ಒಂದು ಸೈಡು ಡೆಕೋರೇಷನ್ ಮಾಡಿರ್ತೀವಲ್ಲ ದೇವಿಗೆಲ್ಲನ ಇಡೋಣ ಅಂತ ಮಾಡಿದೆ, ಆದರೆ ಆಗಲಿಲ್ಲ.
ಆದ್ರೂ ತೋರಿಸ್ತಾ ಇದ್ದೀನಿ, ಬೇರೆ ಟೈಮ್ಗೆಲ್ಲ ಬೇಕಾಗುತ್ತಲ್ವ ಅಂತ ಅಂದ್ಬಿಟ್ಟು ತೋರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಬಕೆಟ್ಗೆಲ್ಲ ನೆಲ್ಲುಲ್ಲು ಇಟ್ಟಾದಮೇಲೆ ನಾವು ಒಸ್ತಿರ್ತೀವಲ್ಲ ಹಗ್ಗನ, ಆ ಹಗ್ಗನ ಸುತ್ಕೊಬೇಕಾಗುತ್ತೆ. ಕಡ್ಡಿಗೆಲ್ಲನ ನಾವು ಹೊಸ್ಕೊಂಡಿರೋ ಹಗ್ಗ ಎಲ್ಲ ನೀಟಾಗಿ ಸುತ್ಕೊಂಡಾದಮೇಲೆ ಈಗ ಮಣ್ಣಿಂದನ ಮಣ್ಣನ್ನ ಒಂದು ಒಂದು ಸ್ವಲ್ಪ ಎಲ್ಲನ ಜಲ್ಸ್ಬಿಟ್ಟು ಎಲ್ಲ ತೊಗೊಂಡ್ರು ನಡೆಯುತ್ತೆ. ಇಲ್ಲಾಂತಂದರೆ ನೈಸಾಗಿದ್ದರೆ ಕಲ್ಲುಗಳು ಏನೂ ಇಲ್ಲ ಅಂತಂದರೆ ನಾವು ಹಾಗೆಯೇ ನಮಗೆ ಹದವಾಗಿ ಕಲ್ಸ್ಕೊಬೇಕಾಗುತ್ತೆ. ಸಿಮೆಂಟ್ ಯಾವ ರೀತಿ ಎಷ್ಟು ಹದವಾಗಿ ಕಲ್ಸ್ಕೊತೀವೋ ಅಷ್ಟು ಹದವಾಗಿ ಕಲ್ಸ್ಕೊಬೇಕಾಗುತ್ತೆ. ಅಂದರೆ ತುಂಬ ಸೋರೋದು ಬೇಡ. ಹಾಗೆ ಮೆತ್ತ ಮೆತ್ತಾಕಿದ್ರೆ ನೋಡಿ ಇಲ್ಲಿ ನಾವು ಡೆಕೋರೇಷನ್ ಮಾಡಿದ್ದೀವಲ್ಲ ಅದಕ್ಕೆ ಮೆತ್ತಾಕಿದ್ರೆ ಮೆತ್ಕೊಬೇಕು. ಆ ರೀತಿ ನಾವು ಕಲ್ಸ್ಕೊಬೇಕಾಗುತ್ತೆ, ಅಷ್ಟು ಹದವಾಗಿ ಕಲ್ಸ್ಕೊಬೇಕು. ನಾವು ರೊಟ್ಟಿ ಹಿಟ್ಟನ್ನೆಲ್ಲ ಯಾವ ರೀತಿ ಕಲ್ಸ್ಕೊತೀವೋ ಆ ಹದದಲ್ಲಿದ್ದರೆ ಸಾಕು. ನೋಡಿ, ಈಗ ಮಣ್ಣನ್ನೆಲ್ಲ ನೀಟಾಗಿ ಮೆತ್ಕೊತಾ ಇದ್ದೀನಿ. ಎಲ್ಲದಕ್ಕೂ ತುಂಬ ಚೆನ್ನಾಗಿ ಹೊಂದ್ಕೊಂಡಾಗೆ ಮೆತ್ಕೊಬೇಕು. ಒಂದು ಸ್ವಲ್ಪ ಬೀಳ್ತಾ ಇರುತ್ತೆ, ಒಂದು ಸ್ವಲ್ಪ ಹೊತ್ತು ಬೀಳುತ್ತೆ ಅಷ್ಟೇ. ಫಸ್ಟು ಸ್ಟಾರ್ಟಿಂಗ್ ಒಂದು ಕೋಟ ಮಾಡಬೇಕಾದ್ರೆ ಬೀಳುತ್ತೆ, ಆಮೇಲೆ ಏನು ಬೀಳೋದಿಲ್ಲ. ಒಂದು ಐದರಿಂದ ಹತ್ತು ನಿಮಿಷ ನೀಟಾಗಿ ಮಣ್ಣನ್ನು ಮೆತ್ತೋದ್ರಿಂದ ನೀಟಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಆಲೇ ಹೊಂದ್ಕೊತಾ ಇದೆ. ಸ್ವಲ್ಪ ಸ್ವಲ್ಪ ಮೊದಲು ಬೀಳುತ್ತೆ, ಆಮೇಲೆ ಬೀಳೋದಿಲ್ಲ. ಹಾಗಾಗಿ ಹದವಾಗಿ ನೋಡಿಕೊಂಡು ಕಲ್ಸ್ಕೊಬೇಕು. ತುಂಬ ಗಟ್ಟಿಯಾಗಿ ಕಲ್ಸ್ಕೊಂಡ್ರೂ ಕೂರೋದಿಲ್ಲ, ತೆಳುವಾಗಿ ಕಲ್ಸ್ಕೊಂಡ್ರೆ ಎಲ್ಲ ಹರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಕಲ್ಸ್ಕೊಬೇಕಾದ್ರೆ ಕಲ್ಸ್ಕೊಳ್ಳಿ ಮಣ್ಣನ್ನು. ನೋಡಿ, ಎಲ್ಲ ನೀಟಾಗಿ ಮೆತ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಇದೇ ರೀತಿ ನಾವು ನೀಟಾಗಿ ಮೆತ್ತಿದ್ರೆ ನಮಗೆ ಹುಲ್ಲು, ನಾವು ಹುಲ್ಲಿನಿಂದ ಹಗ್ಗ ಒಸ್ತಿರ್ತೀವಲ್ಲ ಅದೆಲ್ಲ ಕಾಣಿಸೋದಿಲ್ಲ, ಬರೀ ಮಣ್ಣು ಮಾತ್ರ ಕಾಣಿಸ್ಬೇಕು. ಆ ರೀತಿ ನಾವು ಚೆನ್ನಾಗಿ ಮಣ್ಣನ್ನು ಮೆತ್ಕೊಬೇಕಾಗುತ್ತೆ. ನೋಡಿ, ಒಂದು ಮೂರರಿಂದ ನಾಲ್ಕು ದಿವಸ ಫ್ರಿಡ್ಜಲ್ಲಿ ಹಾಗೆ ಎತ್ತಿಟ್ಟಿಟ್ಟಿದ್ದೆ ಗೋಧಿನ, ಚೆನ್ನಾಗಿ ಮೊಳಕೆ ಬಂದಿದೆ. ಅದನ್ನು ಈ ಮೊಳಕೆಯನ್ನೆಲ್ಲನ ಈಗ ಮಣ್ಣಿಗೆ ಮೆತ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಮಣ್ಣಿಗೆ ನೀಟಾಗಿ ಸುತ್ತೂ ಒಂದು ಸ್ವಲ್ಪ ಆದಷ್ಟು ಜಾಸ್ತಿನೇ ಮೆತ್ಕೊಳ್ಳಿ. ಆವಾಗ ಪೈರೆಲ್ಲ ಚೆನ್ನಾಗಿ ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನಾನು ಎಷ್ಟು ಮಂದವಾಗಿ ಮೆತ್ತುತ್ತಾ ಇದ್ದೀನಿ ಅಂತಂದ್ಬಿಟ್ಟು ಇದೇ ರೀತಿ ಮೆತ್ಕೊಬೇಕು. ನಾವು ಒಂದು ಸ್ವಲ್ಪ ಜಾಸ್ತಿ ಇದಕ್ಕೇನು ಹಾರ್ಡ್ ವರ್ಕ್ ಏನು ಮಾಡೋಂಗಿಲ್ಲ, ಒಂದು ದಿವಸ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ನೆಲ್ಲುಲ್ಲಿಲ್ಲ ಅಂದರೆ ನಾನು ಹೇಳಿದ್ನಲ್ವ, ಈರುಳ್ಳಿ ಚೀಲ ಇರುತ್ತಲ್ಲ, ಆ ಈರುಳ್ಳಿ ಚೀಲನೂ ಅಷ್ಟೇ ಸಣ್ಣ ಸಣ್ಣದಾಗಿ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ನಾವು ಇದಕ್ಕೆ ಸುತ್ಕೊಂಬಿಟ್ರೆ, ಅದು ಹಗ್ಗಕ್ಕೆ ಸುತ್ಕೊಂಬಿಟ್ಟು ಆಮೇಲೆ ನಾವು ಮಣ್ಣನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೆಂಗಳೂರಲ್ಲಿ ಮತ್ತು ಸಿಟಿಗಳಲ್ಲೆಲ್ಲ ನಮಗೆ ನೆಲ್ಲುಲ್ಲು ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈರುಳ್ಳಿ ಸಿ ಚೀಲ ಮಾತ್ರ ಎಲ್ಲ ಅಂಗಡಿಗಳಲ್ಲೂ ಸಿಗ್ತಾ ಇರ್ತವೆ, ನೋಡ್ಬಿಟ್ಟು ಮಾಡ್ಕೊಳ್ಳಿ. ನಾನು ಅದೇ ರೀತಿ ಮಾಡೋಣ ಅಂತಂದ್ಬಿಟ್ಟೆ ತೊಗೊಂಬಂದಿದ್ದು, ಆದರೆ ಅದು ನೆಲ್ಲುಲ್ಲು ಬಂತಲ್ವ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಸಾಧ್ಯವಾದರೆ ಈರುಳ್ಳಿ ಚೀಲದಿಂದಲೂ ಯಾವ ರೀತಿ ಮಾಡ್ಕೊಂಬೋದು ಡೆಕೋರೇಷನ್ ಅಂತಂದ್ಬಿಟ್ಟು ತೋರಿಸ್ತೀನಿ. ನಿಮ್ಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ, ಈರುಳ್ಳಿ ಚೀಲದಿಂದಲೂ ಸುತ್ತಬಿಟ್ಟು ನೀವು ತೋರಿಸಿ ಅಂತಂದ್ಬಿಟ್ಟು. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಮೊಳಕೆ ಬಂದಿರೋ ಗೋಧಿನ ಮೆತ್ತುತ್ತಾ ಇದ್ದೀನಿ. ಜೋಳ ಬೇಕಾದ್ರೂ ಹಾಕ್ಕೊಬೋದು, ಗೋಧಿ ಬೇಕು ಗೋಧಿನೇ ಅಂತಲ್ಲ, ಜೋಳ ಆಗಿರ್ಬೋದು ಇಲ್ಲ ರಾಗಿ ಆಗಿರ್ಬೋದು ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಮಣ್ಣಲ್ವ, ದಿನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನೀರು ಹಾಕ್ಕೊಬೇಕಾಗುತ್ತೆ.
ಏಕೆಂದರೆ ಇಲ್ಲಾಂತಂದರೆ ಒಣಗೋಗ್ಬಿಡುತ್ತೆ ಬೇಗ, ಪೈರೆಲ್ಲ ಒಣಗೋಗ್ಬಿಡುತ್ತೆ. ನಾನು ಒಂದೆರಡು ದಿವಸ ಹಾಕೋದಕ್ಕಾಗಿರಲಿಲ್ಲ, ಕಾರಣಾಂತರದಿಂದ ಹಾಕೋದಕ್ಕಾಗಿರಲಿಲ್ಲ. ಎಲ್ಲ ಚೆನ್ನಾಗಿ ಪೈರೆಲ್ಲ ಬಂದ ಮೇಲೆ ಅದೊಂಥರ ಬೆಂಕಿ ಥರ ಸುಟ್ಟೋದಂಗೆ ಆಗೋಗಿರು ಆಗಿತ್ತು. ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತಂದ್ಬಿಟ್ಟು. ನನಗೆ ಹಬ್ಬಕ್ಕೆ ಬೇರೆ ಸಿಗಲಿಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ನಾನು ಆ ಕಡೆ ನೋಡೋದಕ್ಕೂ ಆಗಲಿಲ್ಲ. ಮತ್ತು ನಾನು ಪೈರಿಗೆಲ್ಲನ ನೀರು ಹಾಕೋದಕ್ಕಾಗಿರಲಿಲ್ಲ, ಎರಡು ದಿವಸ ಹಾಗೇ ಬಿಟ್ಟುಬಿಟ್ಟಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಸುಟ್ಟೋದಂಗಾಗಿದೆ ನೋಡಿ. ಈಗೆಲ್ಲ ಚೆನ್ನಾಗಿ ಬಂದಿದೆ. ಇವಾಗೆಲ್ಲ ನೀರು ಹಾಕಿದ್ದೀನಿ. ಈಗ ಒಂದು ನಾಲ್ಕರಿಂದ ಐದು ದಿವಸ ಆಗಿದೆ, ಆದ್ರೂ ಚೆನ್ನಾಗಿ ಬಂದಿದೆ ನೋಡಿ. ಒಂದು ಹುಡುಗ ಒಂದು ಹುಡುಗಿ ಥರ ಕಾಣಿಸ್ತಾ ಇದೆ. ನಾನು ಆವಾಗಲೇ ಹೇಳಿದ್ನಲ್ವ, ಒಂದು ಹುಡುಗನ ಥರ ಬಂದಿದೆ, ಒಂದು ಹುಡುಗಿ ಥರ ಬಂದಿದೆ ಅಂತಂದ್ಬಿಟ್ಟು. ಇರಲಿ ಅಂತಂದ್ಬಿಟ್ಟು ಹಾಗೇ ಬಿಟ್ಟಿದ್ದೆ. ಮತ್ತು ಇನ್ನೊಂದು ಸಲ ಸುತ್ತೋದೆ ಅದು ಯಾರು ಅಂತಂದ್ಬಿಟ್ಟು. ಅದು ಚೆನ್ನಾಗಿ ಬಂದಿದೆ, ಹುಡುಗ ಹುಡುಗಿ ಥರನೇ ಹಾಗೇ ಇಡೋಣ ಅಂತಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಜಾಸ್ತಿ ಒತ್ತಾಗಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಇದೇ ಥರ ಬೆಳಗ್ಗೆ ಸಾಯಂಕಾಲ ನೀರು ಹಾಕಿದರೆ ತುಂಬ ಚೆನ್ನಾಗಿ ಬಂದಿರೋದು. ನಾನು ನೀರು ಹಾಕೋದಕ್ಕಾಗಿರಲಿಲ್ಲ, ಒಂದು ಎರಡು ದಿವಸ ಹಾಗೇ ಬಿಟ್ಬಿಟ್ಟಿದ್ದೆ. ಅದು ಮೇಲಿಟ್ಟಿದ್ನಲ್ವ, ಬಿಟ್ಬಿಟ್ಟಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಪೈರೆಲ್ಲ ಸುಟ್ಟೋದಂಗೆ ಆಗೋಗಿತ್ತು. ನೋಡಿ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ ತೋರಿಸ್ತೀನಿ ಪೈರೆಲ್ಲ ಯಾವ ರೀತಿ ಸುಟ್ಟೋಗಿದೆ ಅಂತಂದ್ಬಿಟ್ಟು. ನೋಡಿ ಈ ಕಡೆ ಎಲ್ಲನ ನೀರು ಹಾಕ್ದಲೇ ಪೈರೆಲ್ಲ ಸುಟ್ಟೋಗ್ಬಿಟ್ಟಿದೆ. ಇದ್ರೊಳಗಂತೂ ಜಾಸ್ತಿ ಸುಟ್ಟೋಗ್ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸುಟ್ಟೋಗಿರೋದು. ನೋಡಿ ಇಷ್ಟೆಲ್ಲ ಮಾಡಿದ್ರು ಲಾಸ್ಟಿಗೆ ನಾನು ಒಂದೆರಡು ದಿವಸ ನೀರು ಹಾಕ್ತಿಲ್ಲೋದಕ್ಕೆ ಈ ಥರ ಆಗೋಗಿದೆ. ನೀವು ಇದೇ ರೀತಿ ಡೆಕೋರೇಷನ್ ಮಾಡ್ಬೇಕಾದ್ರೆ ನೀಟಾಗಿ ಮಾಡ್ಕೊಳ್ಳಿ, ಖಂಡಿತ ಚೆನ್ನಾಗಿ ಬರುತ್ತೆ. ಆದರೆ ಬೆಳಗ್ಗೆ ಸಾಯಂಕಾಲ ಮಾತ್ರ ನೀರು ಹಾಕಲೇಬೇಕಾಗುತ್ತೆ. ನೀರು ಹಾಕಲಿಲ್ಲ ಅಂತಂದರೆ ಇದೇ ರೀತಿ ಸುಟ್ಟೋಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಕೊಳ್ಳಿ. ನಾನು ಎರಡು ದಿವಸ ನೀರು ಹಾಕೋಕ್ಕಾಗ್ದಿಲ್ಲದಕ್ಕೆ ಈ ಥರ ಬಂದಿದೆ ಅಷ್ಟೇ, ಇಲ್ಲಾಂದರೆ ತುಂಬ ಚೆನ್ನಾಗಿ ಬಂದಿರೋದು. ಅದನ್ನು ತೋರಿಸ್ಬೋದಾಯಿತು, ಇನ್ನೊಂದು ಸಲ ಮಾಡಿಬಿಟ್ಟು ತೋರಿಸ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನಮ್ಮ Magadi Kala ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Thank you.